ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ 100. ಶಿವಶಕ್ತಿ ಜೋಡಿ ಇಂದು 100 ಸಂಚಿಕೆಗಳನ್ನು ಪೂರೈಸಿದೆ. ಎಲ್ಲರಿಗೂ ಧನ್ಯವಾದಗಳು. ಹೀಗೆ ಈ ಜೋಡಿ ಇನ್ನೂ ಮೋಡಿ ಮಾಡಲಿದೆ. ದಯವಿಟ್ಟು ತಪ್ಪದೇ ಸಂಚಿಕೆಗಳನ್ನು ನೋಡಿ. Thank you. ರಣದೇವನಿಗೆ ಸುದ್ದಿ ಗೊತ್ತಾಗಿದ್ದು ಶಾನ್ ವಿಷಕಾರಿ ಡ್ರಗ್ಸ್ ತರಿಸಿಕೊಂಡಾಗ. ತನ್ನ ಜೊತೆ ಕೆಲಸ ಮಾಡುವವರಿಂದಲೇ ಗೊತ್ತಾಗಿತ್ತವನಿಗೆ ಮಗ ಹೀಗೇನೋ ಮಾಡುತ್ತಿದ್ದಾನೆಂದು. ತಕ್ಷಣ ಎಲ್ಲ ಪತ್ತೆ ಹಚ್ಚಿದವ ಕೇಶವನನ್ನು ಕಾಪಾಡಲು ಹೋಗಿದ್ದ. ಶಕ್ತಿಯ ಬಗ್ಗೆ ಒಮ್ಮೆ ಸುಳ್ಳಾಡಿದ್ದಕ್ಕೆ ಕೈ ಮುರಿದವ ಅವ. ಇನ್ನು ಜೀವದ ಗೆಳೆಯ ಕೇಶವನನ್ನು ಮುಟ್ಟಿದರೆ, ಅದರಲ್ಲೂ ಅವನ ಜೀವ ತೆಗೆಯುವ ಯೋಚನೆ ಮಾಡಿದ್ದಾರೆಂದರೆ ಇವರನ್ನು ಸುಮ್ಮನೆ ಬಿಡುವನೇನು? ಈ ಭಯ ರಣದೇವನ ನೆಮ್ಮದಿ ಕಸಿದಿತ್ತು. ಶಾನ್ ಮತ್ತು ಕ್ಷೀರಾಳನ್ನು ಕರೆತಂದವ ಯಾರಿಗೂ ಗೊತ್ತಾಗದಂತೆ ಅವರನ್ನು ತನಗಷ್ಟೇ ಗೊತ್ತಿದ್ದ ಜಾಗಕ್ಕೆ ಕಳುಹಿಸಿಬಿಟ್ಟಿದ್ದ. ಶಿವ ಹುಡುಕಿ ಬರುವನೆಂಬ ವಾಸ್ತವದ ಅರಿವಿತ್ತವನಿಗೆ. ಅದರಂತೆಯೇ ಶಿವ ಬಂದೇ ಬಿಟ್ಟ ರಣದೇವನ ಮನೆಗೆ ಅಂದು ಮಧ್ಯಾಹ್ನ. ತನ್ನ ಬೈಕ್ ಹತ್ತಿ ಬಂದವ ಅವನ ಮನೆಯ ಗೇಟ್ ಮುಂದೆ ನಿಂತ ವಾಚ್ಮನ್ ತಡೆದಾಗ. ರಣದೇವ್ ಮೊದಲೇ ಹೇಳಿಟ್ಟಿದ್ದ ವಾಚ್ಮನ್ನಿಗೆ ಶಿವ ಬಂದರೆ ಮೊದಲು ತನಗೇ ತಿಳಿಸೆಂದು. ಅದರಂತೆಯೇ ಅವ ಕರೆ ಮಾಡಿ ಹೇಳಿದಾಗ 5 ನಿಮಿಷ ವೇಟ್ ಮಾಡಿ ಸರ್ ಎಂದಿದ್ದ. ತಾಳ್ಮೆ ಇತ್ತವನಿಗೆ ಇನ್ನು. ಕಾದು ನಿಂತ ಗೇಟಿನ ಬಳಿಯೇ. ಮೂರ್ನಾಲ್ಕು ನಿಮಿಷ ಸರಿದಾಗ ಒಬ್ಬ ಡೆಲಿವರಿ ಮಾಡುವ ಹುಡುಗ ಹೊರಬಂದ. ಅವನ ಬೆನ್ನಿನ ಮೇಲಿನ ಚೀಲ, ಹಾಕಿದ ಬಟ್ಟೆ ನೋಡಿಯೇ ಹೇಳಬಹುದಿತ್ತು ಅವನೊಬ್ಬ ಡೆಲಿವರಿ ಬಾಯ್ ಎಂದು. ಅವ ಹೋದ ನಂತರ ವಾಚ್ಮನ್ ಬಂದ ಕರೆಯನ್ನು ಸ್ವೀಕರಿಸಿ, ಸರ್ ನೀವು ಒಳಗಡೆ ಹೋಗಿ ಎಂದ. ಶಿವ ಬೈಕ್ ಅಲ್ಲಿಯೇ ನಿಲ್ಲಿಸಿ ಗೇಟ್ ತೆಗೆದು ಒಳನಡೆದ. ನಾಲ್ಕು ಹೆಜ್ಜೆ ನಡೆದು ಹೋದನಷ್ಟೇ, ಅವನ ಕಣ್ಣಿಗೆ ಕಂಡಿದ್ದು ಮನೆಯ ಗಾರ್ಡನ್ನಿನಲ್ಲಿ ನಿಂತಿದ್ದ ನಾಲ್ಕು ಜನ. ಎಲ್ಲರ ದೃಷ್ಟಿ ಅವನ ಮೇಲೆಯೇ ಇತ್ತು. ಆದರೂ ತನಗೆ ಗೊತ್ತಿಲ್ಲದವರಂತೆ ಒಳನಡೆದವ ಬಾಗಿಲು ದಾಟಿ ಒಳಗೆ ಕಾಲಿಟ್ಟ. ದೊಡ್ಡದಾದ ಹಾಲ್ನಲ್ಲಿ ಯಾರೂ ಇರಲಿಲ್ಲ. ಖಾಲಿ ಚೇರುಗಳಿದ್ದವಷ್ಟೇ. ಸುತ್ತಲೂ ಒಮ್ಮೆ ನೋಡಿದವ ಅಲ್ಲಿಯೇ ನಿಂತ. ಬೇಕೆಂದೇ ಮಾಡುತ್ತಿದ್ದಾರೆಂದು ಅವನಿಗೆ ಗೊತ್ತಿದ್ದದ್ದೇ. ನಿಮಿಷ ನಿಂತವ ಯಾರೂ ಕಾಣದಿದ್ದಾಗ ಅಲ್ಲಿಯೇ ಇದ್ದ ಸೋಫಾದತ್ತ ಬಂದು ಕುಳಿತ. ಮತ್ತೆ ನಿಮಿಷ ಕಳೆದಾಗ ರಣದೇವ್ ಮೆಟ್ಟಿಲಿಳಿದು ಬಂದ. ಅವನ ಹಿಂದೆ ಇಬ್ಬರಿದ್ದರು ಕೊಬ್ಬಿದ ಕೋಣನಂತಿರುವ ಮನುಷ್ಯರು. ಶಿವ ಅವರನ್ನು ನೋಡಿದರೂ ಮೇಲೇಳದೆ ಕುಳಿತಲ್ಲಿಯೇ ಕುಳಿತ. ರಣದೇವ್ ಅವನ ಮುಂದೆ ಬಂದು ಕಾಲಿನ ಮೇಲೆ ಕಾಲು ಹಾಕಿ ಕುಳಿತ ಎದುರಿಗಿದ್ದ ಸೋಫಾದಲ್ಲಿ. ಹೇಳು ಶಿವ, ಏನು ಇಲ್ಲಿವರೆಗೂ ಬಂದಿದ್ದು? ಕೇಳಿದ ರಣದೇವ್ ಏನೂ ಆಗಿಯೇ ಇಲ್ಲವೆಂಬಂತೆ ಇದ್ದ. ವಿಷಯ ನಿಮಗೆ ಗೊತ್ತಿಲ್ಲದೆ ಇಲ್ಲಿವರೆಗೂ ನಾನು ಬರ್ತೀನಾ ಸರ್? ಗೊತ್ತಿದ್ದು ಗೊತ್ತಿಲ್ಲದವರಂತೆ ನಾಟಕ ಮಾಡಬೇಡಿ, ನನಗೆ ಕೋಪ ಬೇಗ ಬರುತ್ತೆ ಎಂದವನ ಮಾತಲ್ಲಿ ಸಣ್ಣದಾಗಿ ಕೋಪವಿತ್ತು. ನನಗೆ ನೀನೇನು ಹೇಳ್ತಿದ್ಯಾ ಅಂತ ಅರ್ಥ ಆಗ್ತಿಲ್ಲ ಶಿವ ಎಂದ ರಣದೇವನ ಮಾತು ಅವನನ್ನು ಕೆರಳಲು ಸಾಕಿತ್ತು. ಕೋಪದಿಂದ ಎದ್ದು ನಿಂತವನೇ ರಣದೇವನ ಕುತ್ತಿಗೆಗೆ ಕೈ ಹಾಕಿಯೇ ಬಿಟ್ಟ. ಅವನ ದಿಢೀರ್ ವರ್ತನೆಗೆ ಹೆದರಿದ ರಣದೇವನ ಉಸಿರು ಶಿವನ ಕೈಗಳಲ್ಲಿ ಸಿಕ್ಕಿಕೊಂಡಿತ್ತು. ಅವನ ಜೊತೆ ಇದ್ದ ಸೆಕ್ಯೂರಿಟಿ ಗಾರ್ಡ್ ಇಬ್ಬರೂ ತಕ್ಷಣ ಮುಂದೆ ಬಂದು ಶಿವನನ್ನು ಬಿಡಿಸಲು ಪ್ರಯತ್ನಿಸಿದರು.
ಅವನ ಹಿಡಿತ ಅಷ್ಟು ಬಿಗಿ ಇದ್ದಿದ್ದರಿಂದ ಅವರಿಂದಲೂ ಸಾಧ್ಯವಾಗಲಿಲ್ಲ ರಣದೇವ್ನನ್ನು ಬಿಡಿಸಲು. ಏಯ್ ಬನ್ನಿ ಇಲ್ಲಿ. ಇಬ್ಬರಲ್ಲೊಬ್ಬ ಕೂಗಿದ ಜೋರಾಗಿ ಹೊರಗಿನವರನ್ನು. ಆ ಕೂಗಿಗಾಗಿಯೇ ಕಾದು ಕುಳಿತವರು ತಕ್ಷಣ ಓಡಿ ಬಂದರು ಒಳಗೆ. ಶಿವನ ಆಕ್ರಮಣ ಕಂಡವರೇ ಅವನ ಕೈ ಹಿಡಿದು ಜೋರಾಗಿ ಎಳೆದರು ಹಿಂದೆ. ರಣದೇವ್ನನ್ನು ಬಿಟ್ಟ ಶಿವ ಅವರ ಕೈಗಳ ಹಿಡಿತದಲ್ಲಿ ಬಂಧಿಯಾದ. ರಣದೇವ್ ಉಸಿರಾಡಲೂ ಆಗದೆ ಸೋಫಾದಲ್ಲಿ ಕುಳಿತು ಕೆಮ್ಮಿದ. ಕೈಯಿಂದ ನೀರು ಬೇಕೆಂದು ಸನ್ನೆ ಮಾಡಿದಾಗ ಒಬ್ಬ ನೀರು ತರಲು ಹೋದ. ನಾಲ್ಕು ಜನ ಶಿವನ ಕೈಗಳನ್ನು ಹಿಡಿದರೆ ಒಬ್ಬ ಅವನ ಎದೆ ಬಿಗಿ ಹಿಡಿದಿದ್ದ ಹಿಂದಿನಿಂದ. ಅವರೆಲ್ಲರ ಬಲದಿಂದ ಬಿಡಿಸಿಕೊಳ್ಳಲು ಒದ್ದಾಡುತ್ತಿದ್ದ ಶಿವ ಒಮ್ಮೆ ತನ್ನ ಎಲ್ಲಾ ಶಕ್ತಿಯನ್ನು ಒಟ್ಟುಗೂಡಿಸಿ ಎಲ್ಲರನ್ನೂ ದೂಡಿಬಿಟ್ಟ. ಎಲ್ಲರೂ ಅವನಿಂದ ಸರಿದರೆ ಒಂದಿಬ್ಬರು ಕೆಳಗೆ ಬಿದ್ದರು. ಮುಂದೆ ಬಂದವನ ಎದೆಗೆ ಒದ್ದು, ಪಕ್ಕದಲ್ಲಿ ಹೊಟ್ಟೆಗೆ ಗುದ್ದಲು ಬಂದವನ ಕಪಾಳಕ್ಕೆ ಬಾರಿಸಿದ. ಅಷ್ಟರಲ್ಲಿ ಬಿದ್ದವರಲ್ಲಿ ಒಬ್ಬ ಎದ್ದು ಅವನ ಬೆನ್ನಿಗೆ ಗುದ್ದಿದ. ಹಿಂದೆ ತಿರುಗಿದ ಶಿವ ಅವನ ಕೈ ಹಿಡಿದು ಎಳೆದು ತಿರುಗಿಸಿಬಿಟ್ಟ. ಕೈ ಮುರಿದುಕೊಂಡವ ಕೆಳಗೆ ಬಿದ್ದು ಒದ್ದಾಡತೊಡಗಿದ. ಮತ್ತೊಬ್ಬ ಅವನ ಎದೆಗೆ ಒದೆಯಲು ಬಂದ. ಅವನ ಕಾಲು ಹಿಡಿಯುವಷ್ಟರಲ್ಲಿ ಹಿಂದಿನಿಂದ ಒಬ್ಬ ಶಿವನ ಕುತ್ತಿಗೆಗೆ ಕೈ ಹಾಕಿ ಬಿಗಿ ಹಿಡಿದ. ಉಸಿರು ಕಟ್ಟಿತವನಿಗೆ. ಕಾಲು ಹಿಡಿದವನನ್ನು ಒದ್ದು, ದೂಡಿ ಕುತ್ತಿಗೆ ಹಿಡಿದವನ ಕೂದಲು ಹಿಡಿದು ಮುಂದೆ ಎಳೆದ ಜೋರಾಗಿ. ಅಷ್ಟರಲ್ಲಿ ಮತ್ತೊಬ್ಬ ಹಿಂದಿನಿಂದ ಕಟ್ಟಿಗೆಯ ತುಂಡಿನಿಂದ ಜೋರಾಗಿ ಹೊಡೆದುಬಿಟ್ಟ ಅವನ ಬೆನ್ನಿಗೆ. ತಿರುಗಿ ನೋಡಿದವ ಮೊದಲು ಕೂದಲು ಹಿಡಿದವನ ಹೊಟ್ಟೆಗೆ ಮುಷ್ಟಿಯಿಂದ ಗುದ್ದಿದ. ನಂತರ ಕಟ್ಟಿಗೆಯಿಂದ ಹೊಡೆದವನ ಕೈ ಹಿಡಿದು ಎಳೆದು ಅವನ ಕೈಯಲ್ಲಿದ್ದ ಕಟ್ಟಿಗೆ ಕಸಿದುಕೊಂಡು ಅದರಿಂದಲೇ ಅವನ ತಲೆಗೆ ಹೊಡೆದ ಜೋರಾಗಿ. ಅವ ಅಲ್ಲಿಯೇ ಬಿದ್ದ ತಲೆ ಹಿಡಿದು. ಇದನ್ನೆಲ್ಲ ನೋಡುತ್ತಿದ್ದ ರಣದೇವ್ ಇನ್ನು ತಾನು ಉಳಿಯುವುದಿಲ್ಲವೆಂದು ಮೇಲೆದ್ದು ಹೊರಡಲು ಕಾಲಿಟ್ಟ. ಎಲ್ಲ ಕಡೆ ಗಮನ ಇಟ್ಟಿದ್ದ ಶಿವ ಕೈಯಲ್ಲಿದ್ದ ಕಟ್ಟಿಗೆಯಿಂದ ಅವನಿಗೆ ಬೀಸಿದ. ಅವನ ಕಾಲಿಗೆ ಬಡಿದ ಕಟ್ಟಿಗೆ ರಣದೇವ್ನನ್ನು ಅಲ್ಲಿಯೇ ಬೀಳಿಸಿತು. ಅವನತ್ತ ಹೋಗಲು ಹೆಜ್ಜೆ ಇಟ್ಟಾಗ ಬೆನ್ನಿಗೆ ಒದ್ದ ಒಬ್ಬ. ತಿರುಗಿ ನಿಂತ ಶಿವ ಅವನ ಎದೆಗೆ ಒದ್ದು ಕೆನ್ನೆಗೆ ನಾಲ್ಕು ಬಾರಿಸಿ ಅವನನ್ನು ಕೆಳಗೆ ಬೀಳಿಸಿ ಹೊಟ್ಟೆಯ ಮೇಲೆ ಕಾಲಿಟ್ಟ. ಅಷ್ಟರಲ್ಲಿ ಮತ್ತೊಬ್ಬ ಬಂದು ಶಿವನ ಕೈಗೆ ಅಲ್ಲಿಯೇ ಇದ್ದ ಕಟ್ಟಿಗೆಯಿಂದ ಹೊಡೆದ. ರಣದೇವ್ ಮೇಲೆದ್ದು ನಿಂತು ನೋಡಿದ ಒಮ್ಮೆ. ಕೈಗೆ ಹೊಡೆದವನನ್ನು ಎಳೆದವ ಅವನ ಕೈ ಮುರಿದು ಕೆಳಗೆ ಬೀಳಿಸಿ ಅವನ ಕಾಲೆಳೆದು ಹಿಡಿದು ಕಾಲು ಮುರಿದುಬಿಟ್ಟ. ಅಮ್ಮಾ ಎಂದು ಚೀರಿದ ಅವ ಜೋರಾಗಿ. ಎಲ್ಲವೂ ಕಣ್ರೆಪ್ಪೆ ಮಿಟುಕಿಸುವುದರೊಳಗೆ ನಡೆಯುತ್ತಿತ್ತು. ತನಗೆ ಬೀಳುತ್ತಿದ್ದ ಹೊಡೆತಗಳ ಅರಿವಿಲ್ಲ ಶಿವನಿಗೆ. ಎದುರಿಗೆ ಇರುವವರನ್ನು ಕೊಂದು ಬಿಡುವಷ್ಟು ಕೋಪ ಅವನಲ್ಲಿ. ರಣದೇವ್ ಅಲ್ಲಿಂದ ಮೆಟ್ಟಿಲತ್ತ ಓಡಿದ. ತಕ್ಷಣ ಅವನ ಹಿಂದೆ ಓಡಿದ ಶಿವ ಕೈ ಚಾಚಿ ಅವನ ಬೆನ್ನಿನ ಅಂಗಿ ಹಿಡಿದು ಎಳೆದು ಗೋಡೆಗೆ ಅವನನ್ನು ಆನಿಸಿ ನಿಂತ. ಮಾತನಾಡುವ ಮೊದಲೇ ಮತ್ತೊಬ್ಬ ಓಡಿ ಬಂದು ಶಿವನ ಬೆನ್ನಿಗೆ ಗುದ್ದಿದ. ರಣದೇವ್ನನ್ನು ಒಂದೇ ಕೈಯಿಂದ ಹಿಡಿದವ ಇನ್ನೊಂದು ಕೈಯಿಂದ ಗುದ್ದಿದವನ ತಲೆ ಹಿಡಿದು ಗೋಡೆಗೆ ಅಪ್ಪಳಿಸಿಬಿಟ್ಟ. ಅವನ ತಲೆ ಒಡೆದು ರಕ್ತ ಚಿಮ್ಮಿತು. ಇದ್ದ ಆರು ಜನರಲ್ಲಿ ಐವರು ಕೆಳಗೆ ಬಿದ್ದಿದ್ದರು. ಒಬ್ಬ ಹೆದರಿ ಓಡಿ ಹೋಗಿದ್ದ. ರಣದೇವ್ ಹೆದರಿ ನಡುಗುತ್ತಿದ್ದ ಅವನ ಕೈಗಳಲ್ಲಿ ಸಿಕ್ಕಿಕೊಂಡು.
ನನ್ನ ಕೇಶವನ ಜೀವ ತೆಗೆಯೋ ಪ್ಲಾನ್ ಯಾರೋ ಮಾಡಿದ್ದು? ಆ ನಿನ್ನ ಮಗ ತಾನೆ? ಏನೂ ಗೊತ್ತಿಲ್ಲ ಅಂತೀಯಾ? ಕೇಳಿದ ಶಿವ ರಣದೇವನನ್ನು ಕೋಪದಿಂದ ನೋಡುತ್ತ. ಅವನುಟ್ಟಿದ್ದ ಅಂಗಿ ಕಲೆಯಾಗಿತ್ತು. ಕೂದಲೆಲ್ಲ ಕೆದರಿತ್ತು. ಮೈ ಬೆವರಿತ್ತು. ಮುಖದ ಮೇಲೆಲ್ಲ ನೀರಿಳಿಯುತ್ತಿತ್ತು. ಶಿವ ರುದ್ರನಾಗಿದ್ದ. ರಣದೇವ್ ಅವನ ಅವತಾರಕ್ಕೆ ಬೆಚ್ಚಿದ್ದ. ಅವನಿಂದ ತಪ್ಪಾಗಿದೆ ಶಿವ. ಇನ್ಮುಂದೆ ಅವನು ನಿನ್ನ ಸುದ್ದಿಗೆ ಬರೋದಿಲ್ಲ. ಬಿಟ್ಬಿಡು ನನ್ನನ್ನ ಹೆದರಿದವ ತಡವರಿಸುತ್ತ ಕೈ ಮುಗಿದು ಕೇಳಿಕೊಂಡ. ನನ್ನವ್ರ ಸುದ್ದಿಗೆ ಏನಾದ್ರೂ ಬಂದ್ರೆ ಇದೇ ಗತಿ. ಆ ನಿನ್ನ ಬಾಸ್ ಇದಾನಲ್ಲ, ಅವನಿಗೂ ಆಗುತ್ತೆ. ಹೇಳ್ಬಿಡು ಅವನಿಗೆ, ಈ ಶಿವ ಶಾಂತವಾಗಿ ಕುಳಿತು ತಪಸ್ಸು ಮಾಡೋದಷ್ಟೇ ಅಲ್ಲ, ಆಗಾಗ ನಟ ಭಯಂಕರನೂ ಆಗ್ತಾನೆ ಅಂತ. ಕಣ್ಣಲ್ಲಿ ಕಣ್ಣಿಟ್ಟು ಬೆಂಕಿ ಉಗುಳಿದಂತೆ ಹೇಳಿದವ ಹಿಡಿದಿದ್ದ ಅವನನ್ನು ದೂಡಿ ಹೊರನಡೆದ. ಕೇಶವ ಬೆಳಗ್ಗೆಯೇ ಹೇಳಿದ್ದ ರಣದೇವನ ಮನೆಗೆ ಹೋಗಬೇಡ ಎಂದು. ಅವನಿಗೆ ಗೊತ್ತೇ ಇದೆಲ್ಲ ಶಿವನ ಬಗ್ಗೆ. ಹಾಗಾಗಿ ಮೊದಲೇ ಹೇಳಿದ್ದ. ಆದರೂ ಇವ ಮಾತು ಮೀರಿ ನಡೆದಿದ್ದ ತನ್ನ ಹಠ ಸಾಧಿಸಲು. ರಸ್ತೆಯಲ್ಲಿ ಹೊರಟಾಗ ಇನ್ನೂ ಕೋಪವಿತ್ತು. ಅದೇಕೋ ಹಿಡಿತವೇ ಸಿಗಲಿಲ್ಲ. ಅಲ್ಲಿಯೇ ಇದ್ದ ಒಂದು ಚಿಕ್ಕ ಟೀ ಅಂಗಡಿಯ ಮುಂದೆ ಬೈಕ್ ನಿಲ್ಲಿಸಿದವ ಸೋಡಾ ಬಾಟಲ್ ತೆಗೆದುಕೊಂಡು ಮುಖ ತೊಳೆದು ಒಂದು ಕಪ್ ಟೀ ತೆಗೆದುಕೊಂಡು ಕುಡಿಯುತ್ತ ನಿಂತ. ರಣದೇವನ ಈ ಆಟವೆಲ್ಲ ಜಾಸ್ತಿಯೇ ಆಯಿತು ಅನ್ನಿಸಿತ್ತವನಿಗೆ. ಕಾನೂನಿನ ಪ್ರಕಾರ ಶಿಕ್ಷೆ ಕೊಡಿಸಬೇಕೆಂದರೆ ಅವ ಏನೋ ಉಪಾಯ ಮಾಡಿಕೊಂಡು ಹೊರಬರುತ್ತಿದ್ದ. ಆದರೆ ಶಿವನಿಗೆ ಕಾನೂನಿನ ಮುಂದೆ ತಲೆ ಬಾಗಲೇ ಬೇಕಿತ್ತು. ಈ ಹೊಡೆದಾಟಗಳೆಲ್ಲ ಅವನ ವೈಯಕ್ತಿಕ. ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕೆಂದುಕೊಂಡವನಿಗೆ ಸಮಯವೇನೂ ಬೇಕಿರಲಿಲ್ಲ ಅವನಿಗೆ ಒಂದು ಗತಿ ಕಾಣಿಸಲು. ಆದರೆ ಡ್ರಗ್ಸ್ ಎಂಬ ಒಂದು ದಂಧೆಯ ಗುಟ್ಟುಗಳಿದ್ದವಲ್ಲ ಅವನ ಬಳಿ. ಅವನ್ನೆಲ್ಲ ಪಡೆಯದೆ ಹೇಗೆ ರಣದೇವನ ಉಸಿರು ನಿಲ್ಲಿಸುವುದು? ಹಾಗಾಗಿ ಅವ ರಣದೇವನಿಗೆ ಹೆಚ್ಚೇನೂ ತೊಂದರೆ ಕೊಟ್ಟಿರಲಿಲ್ಲ. ಮತ್ತೇನೂ ಯೋಚಿಸದೆ ಟೀ ಮತ್ತು ಸೋಡಾದ ಹಣ ಕೊಟ್ಟು ಬೈಕ್ ಹತ್ತಿ ಮನೆಯತ್ತ ನಡೆದ. ಊಟ ಮಾಡಿ ಇನ್ನೇನು ಹೊರಟಿದ್ದಳು ಆಫೀಸಿಗೆ ಶಕ್ತಿ. ಅವನ ಬೈಕಿನ ಸದ್ದಿಗೆ ಹೊರಹೋಗದೆ ಅಲ್ಲಿಯೇ ನಿಂತಳು. ಬೈಕ್ ನಿಲ್ಲಿಸಿ ಒಳಬಂದವ ಅಲ್ಲಿದ್ದ ಯಾರ ಕಡೆಯೂ ಗಮನ ಕೊಡದೆ ಮೆಟ್ಟಿಲತ್ತ ನಡೆದ. ಶಿವಾ ಕರೆದರು ಮೀನಾಕ್ಷಿ. ಕಿವಿಗೊಡದೆ ಮೆಟ್ಟಿಲು ಹತ್ತಿ ನಡೆದ. ಇವನಿಗೇನಾಯ್ತು ಎಂದಳು ಶಕ್ತಿ. ಶಕ್ತಿ ನೋಡು ಏನು ಅಂತ. ಆದ್ರೆ ತಾಳ್ಮೆ ಇರ್ಲಿ. ಯಾವುದಕ್ಕೂ ಒತ್ತಾಯ ಮಾಡ್ಬೇಡ ಎಂದರು ರಾಯರು. ಸರಿಯಪ್ಪ ಎಂದವಳು ಮೆಟ್ಟಿಲು ಹತ್ತಿದಳು. ಕನ್ನಡಿಯ ಮುಂದೆ ನಿಂತಿದ್ದವ ಹಾಕಿದ್ದ ಅಂಗಿಯ ತೋಳಷ್ಟೇ ಇಳಿಸಿ ತನ್ನ ಬೆನ್ನು ನೋಡಿಕೊಳ್ಳುತ್ತಿದ್ದ. ಕಟ್ಟಿಗೆಯಿಂದ ಹೊಡೆದಿದ್ದರ ಗುರುತಿನ ಜೊತೆ ಅಲ್ಲಲ್ಲಿ ಕೆಂಪಾಗಿತ್ತು. ಒಳಬಂದವಳೇ ಅವನ ಬೆನ್ನು ನೋಡಿ ಶಿವ ಏನಿದೆಲ್ಲ? ಹೇಗಾಯ್ತು ಈ ಗಾಯ? ಭಯದಲ್ಲಿ ಕೇಳಿದಳು. ಸಣ್ಣ ಗಾಯ ಅಷ್ಟೇ ಬಿಡು ಶಕ್ತಿ ಎನ್ನುತ್ತ ಅಂಗಿ ಬಿಚ್ಚಿದವ ಮಂಚದತ್ತ ಬಂದ. ಸಣ್ಣ ಗಾಯ ಅಂತೀಯಾ, ಬೆನ್ನೆಲ್ಲ ಕೆಂಪಾಗಿದೆ, ಕೂದಲೆಲ್ಲ ಹಾಳಾಗಿದೆ, ನಿನ್ನ ಮುಖ ನೋಡಿದ್ರೆ ಸುಸ್ತಾಗಿದೆ. ಏನಾಯಿತು ಅಂತ ಹೇಳು ಸುಮ್ನೆ ಎಂದಳು ಅವನ ಮುಂದೆ ನಿಂತು. ಅವಳ ನೋಟ ಅವನ ದೇಹದ ಮೇಲಿನ ಗಾಯಗಳ ಮೇಲಿತ್ತು. ಸಣ್ಣ ಫೈಟ್ ಶಕ್ತಿ ಅಷ್ಟೇ ಎಂದವ ಟವೆಲ್ ಹಿಡಿದ. ವಾಟ್? ಫೈಟಾ? ಏನು ಹೇಳ್ತಿದ್ಯಾ ನೀನು? ಅವನತ್ತ ಬಂದು ಅವನ ಕೈ ಹಿಡಿದು ತನ್ನತ್ತ ತಿರುಗಿಸಿಕೊಂಡು ಕೇಳಿದಳು. ಹಾಂ, ಸಣ್ಣ ಫೈಟ್. ಈಗ ಪ್ರಶ್ನೆ ಕೇಳ್ತಾ ತಲೆ ತಿನ್ಬೇಡ. ನನಗೆ ಹೊಟ್ಟೆ ಹಸೀತಿದೆ. ಹೋಗು ಊಟಕ್ಕೆ ತಗೊಂಡು ಬಾ. ನಾನು ಸ್ನಾನ ಮಾಡಿ ಬರ್ತೀನಿ ಅಷ್ಟರಲ್ಲಿ. ಕೆಳಗಡೆ ಯಾರಿಗೂ ಏನೂ ಹೇಳ್ಬೇಡ. ತಲೆನೋವಂತೆ ಅನ್ನು ಅಷ್ಟೇ ಎಂದವ ಬಾತ್ರೂಮಿಗೆ ನಡೆದ.
ಅವ ಹೇಳಿದಂತೆಯೇ ಕೇಳಿದ ಶಕ್ತಿ 10 ನಿಮಿಷದಲ್ಲಿ ಊಟದ ತಟ್ಟೆ ಹಿಡಿದು ಕೋಣೆಗೆ ವಾಪಸ್ಸಾಗಿದ್ದಳು. ಇವನ ಈ ವರ್ತನೆನೇ ನನಗೆ ಭಯ ಆಗೋದು. ಹೆಚ್ಚು ಪ್ರಶ್ನೆನೂ ಮಾಡೋ ಹಾಗಿಲ್ಲ, ಇವನು ಹೇಳೋದೂ ಇಲ್ಲ ಎಂದುಕೊಳ್ಳುತ್ತಾ ಆಸ್ಪತ್ರೆಯತ್ತ ಹೋಗದೆ ಶಿವನ ಧ್ಯಾನದಲ್ಲಿ ಕುಳಿತಿದ್ದಳು. ಅವ ಬಾತ್ರೂಮಿನಿಂದ ಹೊರಬಂದ ತಲೆ ಒರೆಸುತ್ತಾ. ಅವನತ್ತ ನೋಡಿದವಳು ಮಾತನಾಡಲಿಲ್ಲ. ಸೊಂಟಕ್ಕೆ ಸುತ್ತಿದ್ದ ಟವಲ್ ತೆಗೆದು ಜೀನ್ಸ್ ಪ್ಯಾಂಟ್ ತೊಟ್ಟವ ಅವಳ ಮುಂದೆ ಬಂದು ಕುಳಿತು ಅವಳ ಕೈಯಲ್ಲಿದ್ದ ತಟ್ಟೆ ಹಿಡಿದ. ನಾನೇ ಊಟ ಮಾಡಿಸ್ತೀನಿ ಕೊಡು ಎಂದಳು ತಟ್ಟೆ ಅವನ ಕೈಗೆ ಕೊಡದೆ. ಸರಿ, ನೀನೇ ತಿನ್ಸು ಎಂದು ಕೈ ಹಿಂದೆ ತೆಗೆದವನ ಕೈ ನೋಡಿ ಇದೇನಾಗಿದೆ ನಿನ್ನ ಕೈಗೆ ಎಂದಳು. ಅವನ ಬಲಗೈ ಕಿರುಬೆರಳು ಜೊತೆ ಉಂಗುರ ಬೆರಳು ಸ್ವಲ್ಪ ಊದಿಕೊಂಡಿದ್ದವು. ಸ್ವಲ್ಪ ಪೆಟ್ಟಾಗಿರಬೇಕು ಅಷ್ಟೆ, ನೀನು ಮೊದಲು ತಿನ್ಸು ಎಂದ ತಟ್ಟೆ ನೋಡುತ್ತಾ. ತಟ್ಟೆಯಲ್ಲಿದ್ದ ಚಪಾತಿಗೆ ಪಲ್ಯ ಹಚ್ಚಿ ಅವನ ಬಾಯಿಗಿಟ್ಟವಳು ಆ ಬೆರಳು ಪ್ರೆಸ್ ಮಾಡಿ ನೋಡು ನೋವಿದೆಯಾ ಅಂತ ಕೇಳಿದಳು ಊಟ ಮಾಡಿಸುತ್ತಲೇ. ಅವಳು ಹೇಳಿದಂತೆಯೇ ಮಾಡಿದವ ಸ್ವಲ್ಪ ನೋವಿದೆ, don't worry ಶಕ್ತಿ, ನಾಳೆಗೆಲ್ಲ ಆರಾಮಾಗುತ್ತೆ ಎಂದ ಅವಳ ಟೆನ್ಷನ್ ಅರ್ಥ ಮಾಡಿಕೊಂಡು. ನೀನು ನನ್ನ ಜೊತೆ ಆಸ್ಪತ್ರೆಗೆ ಬರ್ತಿದೀಯಾ ಈಗ? ನಿರ್ಧಾರ ಅವಳದ್ದೇ. ಯಾಕೆ? ಕೇಳಿದ ಅವಳಿಟ್ಟ ತುತ್ತನ್ನು ಜಗಿಯುತ್ತಾ. ಆ ಬೆರಳು ಏನೋ ಆಗಿದೆ ಅಂತ ನನಗೆ ಡೌಟ್, ಸೊ ಒಂದ್ಸರಿ ಚೆಕಪ್ ಮಾಡಿಸೋಣ. ಶಕ್ತಿ, ಹೇಳಿದ್ನಲ್ಲ ಏನೂ ಆಗಿಲ್ಲ ಅಂತ. ಏನಾಗಿದೆ ಅಂತ ನಾನು ನಿನ್ನ ಜೊತೆ ಹಠ ಮಾಡಿಲ್ಲ ಶಿವ, ಸೊ ನೀನು ನನ್ನ ಮಾತಿಗೆ ಹಠ ಮಾಡಬೇಡ ಎಂದಳು ಜಗಳ ಬೇಡವೆಂಬಂತೆ. ಓಕೆ ಮೇಡಮ್ ಎಂದವ ಊಟ ಮುಗಿಸಿ ಬಿಳಿಯ ಶರ್ಟ್ ತೊಟ್ಟು ಹೊರಟು ನಿಂತ ಅವಳ ಜೊತೆ. ಊಟ ಮುಗಿಸಿ ಮಾತನಾಡುತ್ತಾ ಕುಳಿತಿದ್ದವರು ಕೆಳಗಿಳಿದು ಬಂದವರನ್ನೇ ನೋಡಿದರು. ಎಲ್ಲಿಗೆ ಹೊರಟಿರಿ ಎಂದು ಯಾರೂ ಕೇಳಲಿಲ್ಲ. ಆದರೂ ಮೀನಾಕ್ಷಿ ಅವರಿಗೆ ಪ್ರಶ್ನೆ ಕೇಳಬೇಕಿತ್ತು. ಅವ ಮನೆಗೆ ಬಂದ ಅವತಾರವೇ ಹಾಗಿತ್ತು. ಶಿವ, ಹುಷಾರಾಗಿದೀಯಾ ತಾನೆ? ಯಾಕೋ ಅವಸರದಲ್ಲಿ ಬಂದೆ? ಅವ ಮುಂದೆ ಬಂದಾಗ ಕೇಳಿದರು. ಅವ ಕೈ ಹಿಂದೆ ಕಟ್ಟಿದ್ದ ತನಗಾದ ಪೆಟ್ಟು ಅವರಿಗೆ ಕಾಣದಂತೆ. ಹಾಂ ಅಮ್ಮ, ಸ್ವಲ್ಪ ಕೆಲಸದ ಟೆನ್ಷನ್ ಅಷ್ಟೆ ಎಂದ ನಗುಮುಖದಿಂದಲೇ. ನಾವಿಬ್ಬರೂ ಆಸ್ಪತ್ರೆಗೆ ಹೋಗ್ತಿದ್ದೀವಿ, ಬರ್ತೀವಿ ಎಂದ ಶಕ್ತಿ ಹೊರನಡೆದು ಕಾರ್ ಹತ್ತಿದಳು. ಅವ ಅವಳ ಪಕ್ಕದಲ್ಲಿ ಕುಳಿತ. ಕಾರ್ ಸ್ಟಾರ್ಟ್ ಮಾಡಿದ ಶಕ್ತಿಯನ್ನೇ ನೋಡುತ್ತಿದ್ದ ಅವ. ಯಾಕೆ ಹಾಗೆ ನೋಡ್ತಿದೀಯಾ ಎಂದಳು ದಾರಿಯನ್ನೇ ನೋಡುತ್ತಾ. ನನ್ನ ಹೆಂಡ್ತಿನ ನಾನು ನೋಡಬಾರ್ದಾ ಎಂದವನ ತುಟಿಯಂಚಲ್ಲಿ ನಗುವಿತ್ತು. ಅವಳು ಉತ್ತರಿಸುವ ಮೊದಲೇ ಕೇಶವನ ಕರೆ ಸದ್ದು ಮಾಡಿತು ಶಕ್ತಿಯ ಫೋನಿಗೆ. ಕೇಶವ್ ಯಾಕೆ ನನಗೆ ಕಾಲ್ ಮಾಡ್ತಿದ್ದಾನೆ ಎನ್ನುತ್ತಾ ಕಾರ್ ನಿಧಾನ ಮಾಡಿದವಳಿಗೆ ನನ್ನ ಫೋನ್ ಮನೆಯಲ್ಲೇ ಬಿಟ್ಟು ಬಂದೆ ಅನಿಸುತ್ತೆ ನಾನು, ಅದಕ್ಕೆ ಕಾಲ್ ಮಾಡಿದ್ದಾನೆ, ನಾನು ರಿಸೀವ್ ಮಾಡ್ತೀನಿ ಎನ್ನುತ್ತಾ ಅವಳ ಫೋನ್ ಹಿಡಿದ. ಸ್ಪೀಕರ್ ಹಾಕು ಎನ್ನುತ್ತಾ ಶಕ್ತಿ ಕಾರ್ ನಿಲ್ಲಿಸದೆ ನಡೆದಳು. ಹೇಳು ಕೇಶು ಎಂದ ಶಿವ ಸಿಕ್ಕಿಬಿದ್ದಿದ್ದ ಈಗ. ದಾರಿಯೇ ಇರಲಿಲ್ಲ ಅವನಿಗೆ ಶಕ್ತಿಯಿಂದ ಸತ್ಯ ಮುಚ್ಚಿಡಲು. ರಣದೇವನ ಮನೆಗೆ ಹೋಗೋದು ಬೇಡ ಅಂತ ಹೇಳಿದ್ದೆ ತಾನೆ ನಾನು ಎಂದ ಕೇಶವ ಶಿವನ ಮೇಲೆ ಕೋಪಗೊಂಡಿದ್ದ. ಅವನಿಗೆ ಸುದ್ದಿ ಗೊತ್ತಾಗಿತ್ತು ಆಗಲೇ. ಶಿವ ಶಕ್ತಿಯ ಮುಖ ನೋಡಿದ. ಸತ್ಯ ಕಿವಿಗೆ ಬಿದ್ದರೂ ಏನೊಂದೂ ಮಾತನಾಡದೆ ದಾರಿ ನೋಡುತ್ತಾ ಡ್ರೈವ್ ಮಾಡುತ್ತಿದ್ದಳು. ನನ್ನ ಬಗ್ಗೆ ನಿನಗೆ ಗೊತ್ತೇ ಇದೆ ಕೇಶು. ಈಗ ನಾವು ಅವನನ್ನು ಹೆದರಿಸದೇ ಇದ್ದರೆ ಅವನು ಅದನ್ನೇ ಮುಂದುವರಿಸ್ತಾನೆ. ಇವತ್ತು ನಾನು ಕೊಟ್ಟಿರೋ ಟ್ರೀಟ್ಮೆಂಟ್ಗೆ ಅವನು ನಮ್ಮ ಸುದ್ದಿಗೆ ಬರೋದಿಲ್ಲ ನೋಡ್ತಿರು ಎಂದ ಶಿವನಿಗೆ ರಣದೇವನ ಮೇಲೆ ಕೋಪ ಇನ್ನು. ತಪ್ಪು ಶಿವ ನೀನು ಮಾಡಿದ್ದು.
ತಪ್ಪೋ ಸರಿನೋ ಅವನಿಗೆ ಬುದ್ಧಿ ಕಲಿಸಿದೀನಿ. ಈಗ ಶಕ್ತಿ ಜೊತೆ ಆಸ್ಪತ್ರೆಗೆ ಹೋಗ್ತಿದೀನಿ. ಸಂಜೆ ಸಿಗ್ತೀನಿ ನಿನಗೆ. ಅಂದ್ರೆ ಶಕ್ತಿ ಎಲ್ಲಾನು ಕೇಳಿಸ್ಕೊಂಡ್ಬಿಟ್ಲಾ? ಸಣ್ಣ ಧ್ವನಿಯಲ್ಲಿ ಎಂದ ಕೇಶು. ಶಿವ ಶಕ್ತಿಯ ಮುಖ ನೋಡಿದ. ಹಾಂ ಕೇಶವ್ ಎಂದಳು ಶಕ್ತಿಯೇ. ಕಾಲ್ ಕಟ್ ಆಗಿಯೇ ಬಿಟ್ಟಿತು. ಗೊತ್ತಾಯ್ತಲ್ಲ ಸತ್ಯ ನಿನಗೆ ಎಂದ ಶಿವ ರಸ್ತೆ ನೋಡುತ್ತಾ. ನನಗೆ ಗೊತ್ತಿತ್ತು ಶಿವ, ಹೀಗೇ ಏನಾದರೂ ಮಾಡ್ಕೊಂಡಿರ್ತೀಯ ಅಂತ ಎಂದವಳ ಮುಖದಲ್ಲಿ ಯಾವ ಭಾವನೆಗಳೂ ಇರಲಿಲ್ಲ. ನಿನ್ನೆ ಕೇಶವನ ಸಾಯಿಸೋದಕ್ಕೆ ನೋಡಿದರು ಆ ರಣದೇವ್ ಮತ್ತೆ ಅವನ ಮಗ. ಅದಕ್ಕೆ ಉತ್ತರ ಕೊಡಬೇಕಿತ್ತು ನಾನು. ಕೇಶವನಿಗೆ ಆದ ಹಾಗೆ ಮತ್ತೆ ಯಾರ ಜೊತೆನೂ ಆಗಬಾರ್ದಲ್ಲ ಎಂದವನಿಗೆ ಉತ್ತರಿಸದೆ ದಾರಿ ನೋಡುತ್ತಿದ್ದಳು. ಕೋಪನ ಶಕ್ತಿ? ಅವಳು ಉತ್ತರ ಕೊಡದಿದ್ದನ್ನು ನೋಡಿ ಕೇಳಿದ. ಈಗ ನೀನು ಮಾಡಿದ್ದನ್ನೇ ಸರಿ ಅಂತ ವಾದ ಮಾಡ್ತೀಯ ನೀನು. ಅಂದಮೇಲೆ ನಾನು ಕೋಪ ಮಾಡಿಕೊಂಡು ಏನು ಉಪಯೋಗ? ತುಂಬ ಜಾಣೆ ಆಗಿದ್ದೀಯ ಸಪ್ಲೈಯರ್ ಹೆಂಡ್ತಿ ಎಂದವನಿಗೆ ಪ್ರತಿಕ್ರಿಯೆ ನೀಡದೆ ಆಸ್ಪತ್ರೆಯ ಗೇಟ್ ದಾಟಿದಳು. ಕಾರ್ ಪಾರ್ಕ್ ಮಾಡಿ ಅವನ ಜೊತೆ ಒಳಬಂದವಳು ನೇರವಾಗಿ ತನ್ನ ಚೇಂಬರಿಗೆ ನಡೆದಳು. ಶಿವ ಅವಳ ಹಿಂದೆ ನಡೆದ. ಫೋನ್ ಹಿಡಿದು ನಂಬರ್ ಒತ್ತಿ ಸರಳಾ, ಡ್ಯೂಟಿ ಡಾಕ್ಟರ್ ಯಾರಿದ್ದಾರೆ ಎಂಬ ಮಾಹಿತಿ ಪಡೆದಳು. ಬಾ ಹೋಗೋಣ ಎನ್ನುತ್ತಾ ಅವನ ಕೈ ಹಿಡಿದು ಡಾಕ್ಟರ್ ಇದ್ದಲ್ಲಿ ನಡೆದು ಊದಿಕೊಂಡಿದ್ದ ಅವನ ಕೈ ಪರೀಕ್ಷೆ ಮಾಡಿಸಿದಳು. ಡಾಕ್ಟರ್ ಎಲ್ಲ ಪರೀಕ್ಷೆ ಮಾಡಿದಾಗ ತಿಳಿಯಿತು ಆ ಎರಡೂ ಬೆರಳುಗಳ ಮೂಳೆ ಸ್ವಲ್ಪ ಬಿರುಕು ಮೂಡಿದ್ದವೆಂದು. ಏನಾಗಿದೆ ಸರ್? ಹೀಗಾಗೋದಕ್ಕೆ ಕಾರಣ? ಕೇಳಿದರು ಡಾಕ್ಟರ್ ಶಿವನನ್ನು. ಶಿವ ಈಗಲೂ ಶಕ್ತಿಯ ಮುಖ ನೋಡಿದ. ನನ್ನನ್ನು ನೋಡೋದ್ಯಾಕೆ? ಯಾರಿಗೋ ಹೊಡೆಯೋದಕ್ಕೆ ಹೋಗಿ ಹೀಗಾಗಿದೆ ಅಂತ ಹೇಳು ಎಂದಳು ಅವನ ಮುಖದ ಭಾವನೆ ಅರ್ಥ ಮಾಡಿಕೊಂಡು. ಡಾಕ್ಟರ್ ನಕ್ಕರು. ಎಷ್ಟು ದಿನ ಬೇಕು ಡಾಕ್ಟರ್ ಸರಿ ಹೋಗೋದಕ್ಕೆ? ಒಂದು ತಿಂಗಳಾದರೂ ಬೇಕು ಶಕ್ತಿ. ಆದರೆ 15 ದಿನ ಈ ಬ್ಯಾಂಡೇಜ್ ತೆಗೆಯೋ ಹಾಗಿಲ್ಲ ಎಂದವರು ಅವನ ಕೈಯ ಎರಡೂ ಬೆರಳುಗಳಿಗೆ ಮೂಳೆ ಮತ್ತೆ ಜೋಡಲು ಬ್ಯಾಂಡೇಜ್ ಸುತ್ತಿದ್ದರು. ಅವನ ಬೆನ್ನಿಗಾದ ಗಾಯವನ್ನು ತೋರಿಸಿದಳು. ಅದಕ್ಕೆ ಔಷಧಿ ಹಚ್ಚಿದರು. ಅವರ ಟ್ರೀಟ್ಮೆಂಟ್ ಮುಗಿಸಿ ಕೈಗೆ ಮಾತ್ರೆಯ ಚೀಟಿ ಕೊಟ್ಟಾಗ ಶಕ್ತಿಯ ಕಣ್ಣಂಚಲ್ಲಿ ನೀರಿತ್ತು. ಒಂದು ವಾರ ಈ ಟ್ಯಾಬ್ಲೆಟ್ ತಗೊಳ್ಳಿ, ಬೆನ್ನಿಗೆ ಆ ಔಷಧಿ ಹಚ್ಚಿ ಡಾಕ್ಟರ್ ಎಂದಾಗ ಶಿವ ಪಕ್ಕದಲ್ಲಿದ್ದ ಶಕ್ತಿಯತ್ತ ನೋಡಿದ. ಹೇಯ್ ಶಕ್ತಿ ಎಂದವನೇ ತುಂಬಿದ ಅವಳ ಕಣ್ಣುಗಳನ್ನು ನೋಡಿ ಅವಳ ತೋಳು ಬಳಸಿದ. ಏನೂ ಆಗಿಲ್ಲ ಶಕ್ತಿ, don't worry ಎಂದರು ಡಾಕ್ಟರ್ ಅವಳನ್ನು ನೋಡುತ್ತಾ. Thank you doctor ಎಂದವಳು ಮೇಲೆದ್ದಳು. ಅವ ಅವಳ ಜೊತೆ ಚೇಂಬರಿಗೆ ಬಂದ. ತನ್ನ ಚೇರಿನಲ್ಲಿ ಕುಳಿತವಳ ಪಕ್ಕದಲ್ಲಿ ಚೇರ್ ಎಳೆದುಕೊಂಡು ಕುಳಿತವ, ಶಕ್ತಿ, ನನಗೇನೂ ಆಗಿಲ್ಲ, ಇದು ಚಿಕ್ಕ ಫ್ರ್ಯಾಕ್ಚರ್ ಅಷ್ಟೇ ಎಂದ. ಅವಳ ಮೌನದಿಂದಲೇ ಇವನಿಗೆ ಅರ್ಥವಾಗಿತ್ತು ಅವಳು ಬೇಸರ ಮಾಡಿಕೊಂಡಿದ್ದಾಳೆಂದು. ಅಳುತ್ತಿರಲಿಲ್ಲ ಅವಳು. ನೋಡ್ತಿದ್ದೀನಲ್ಲ ಶಿವ ಏನಾಗಿದೆ ಅಂತ. ನಮಗೆಲ್ಲ ಏನೂ ಆಗಬಾರ್ದು ಅಂತ ನೀನು ರಿಸ್ಕ್ ತಗೊಂಡು ನಿನಗೆ ನೋವು ಮಾಡಿಕೊಂಡು ನಮಗೂ ನೋವು ಕೊಡ್ತಿದೀಯ ಎಂದಳು ಅವನನ್ನೇ ನೋಡುತ್ತಾ. ಎಲ್ಲ ಸರಿ ಹೋಗುತ್ತೆ ಸಪ್ಲೈಯರ್ ಹೆಂಡ್ತಿ, ಸ್ವಲ್ಪ ಟೈಮ್ ಕೊಡು ಎಂದಾಗ ಬಾಗಿಲ ಸದ್ದಾಯಿತು. ತಿರುಗಿ ನೋಡಿದಾಗ ಕೇಶವ ಒಳಬಂದ. ಸಾರಿ, ನಾನು ಡಿಸ್ಟರ್ಬ್ ಮಾಡಿದ್ನೇನೋ ಎಂದ ಬಾಗಿಲಲ್ಲೇ ನಿಂತು. ತನ್ನ ಮಾತನ್ನು ಶಕ್ತಿ ಕೇಳಿಸಿಕೊಂಡಿದ್ದಳಲ್ಲ, ಅಂದ ಮೇಲೆ ಶಿವನಿಗೆ ಎಲ್ಲಿ ರೇಗಾಡುವಳು, ಎಲ್ಲಿ ಇಬ್ಬರ ಮಧ್ಯೆ ಜಗಳ ಆಗುವುದೋ ಎಂದುಕೊಂಡು ಅವರಿದ್ದಲ್ಲಿಯೇ ಬಂದಿದ್ದ ಅವ. ಶಕ್ತಿ ಅವನನ್ನು ನೋಡಿಯೂ ನೋಡದಂತೆ ಕುಳಿತಳು.
ಬಾ ಕೇಶು ಎಂದ ಶಿವ. ಅದು ನಿಜ ನಿನಗೆ ಗೊತ್ತಾದ್ಮೇಲೆ ಎಲ್ಲಿ ಇಬ್ರೂ ಜಗಳ ಮಾಡ್ಕೋತೀರೋ ಅಂತ ಭಯದಲ್ಲೇ ಎಂದವ ಶಕ್ತಿಯ ಎದುರಿಗಿದ್ದ ಚೇರಿನಲ್ಲಿ ಕುಳಿತ. ಜಗಳ ಮಾಡಿದ್ರೆ ಮುರಿದಿರೋ ನಿನ್ನ ಸ್ನೇಹಿತನ ಕೈ ಸರಿ ಹೋಗೋದಿಲ್ವಲ್ಲ ಎಂದವಳು ಮುಂದಿದ್ದ ಫೈಲ್ ಹಿಡಿದಳು. ವಾಟ್, ಕೈ ಮುರಿದಿದ್ಯಾ? ಏನು ಹೇಳ್ತಿದ್ಯಾ ಶಕ್ತಿ ಎಂದ ಕೇಶವ ಗಾಬರಿಯಲ್ಲಿ ಶಿವನನ್ನು ನೋಡಿದ. ಅವನ ಬೆರಳಿಗೆ ಸುತ್ತಿದ್ದ ಬ್ಯಾಂಡೇಜ್ ನೋಡಿ ಶಿವ ಎನ್ನುತ್ತ ಎದ್ದು ಅವನತ್ತ ಬಂದು ಅವನ ಕೈಯನ್ನೇ ನೋಡಿದ. ಏನೂ ಆಗಿಲ್ವೋ, ಈ ಎರಡು ಬೆರಳು ಸ್ವಲ್ಪ ಫ್ರಾಕ್ಚರ್ ಆಗಿದೆ ಅಷ್ಟೆ. ಒಬ್ಬನಿಗೆ ಜೋರಾಗಿ ಗುದ್ದಿದ್ದೆ, ಆಗ ಏನೋ ಆಗಿರಬೇಕು. ಆ ಗಲಾಟೆಯಲ್ಲಿ ಹೇಗಾಯ್ತೋ ಅಂತನೂ ಗೊತ್ತಿಲ್ಲ ಗಂಭೀರತೆಯಿಲ್ಲದೆ ಎಂದ ಶಿವನನ್ನು ಕೋಪದಿಂದ ತಿರುಗಿ ನೋಡಿದಳು ಶಕ್ತಿ. ಅಲ್ಲ, ನನಗೇ ಹೀಗಾಗಿದೆ, ಇನ್ನು ಅವರಿಗೆಲ್ಲ ಏನಾಗಿದೆಯೋ ಅಂತ. ಇಬ್ಬರ ಕೈ ಮುರಿದಿದ್ದೀನಿ, ಒಬ್ಬನ ತಲೆ ಒಡೆದಿದ್ದೀನಿ, ಉಳಿದವರಿಗೆ ಏನಾಗಿದೆ ಅಂತ ಗೊತ್ತಿಲ್ಲ ಸಹಜವಾಗಿ ಎಂದವನಿಗೆ ತನ್ನ ನೋವಿನ ಅರಿವಿದ್ದರೂ ತೋರಿಸಲಿಲ್ಲ. ಎಲ್ಲ ನಾಟಕ ಶಕ್ತಿಯನ್ನು ಸಮಾಧಾನ ಮಾಡಲು. ವಾಟ್, ಅಷ್ಟು ಜನ ನಿನ್ನ ಮೇಲೆ ಅಟ್ಯಾಕ್ ಮಾಡಿದ್ರಾ? ಆಶ್ಚರ್ಯದಿಂದ ಕೇಳಿದಳಾದರೂ ಭಯವಿತ್ತು ಅವಳ ಮನದಲ್ಲಿ. ಒಟ್ಟು ಆರು ಜನ ಇದ್ರು ಎಂದ ಶಿವ ತಮಾಷೆ ಮಾಡುವಂತೆ ಮಾತನಾಡುತ್ತಿದ್ದ. ಆದರೆ ಅವನ ಈ ತಮಾಷೆ ಶಕ್ತಿಗೆ ಹಿಡಿಸಲಿಲ್ಲ. ಇದಕ್ಕೆ ನಿನಗೆ ಅಲ್ಲಿ ಹೋಗೋದು ಬೇಡ ಅಂತ ಹೇಳಿದ್ದೆ ನಾನು ಎಂದ ಕೇಶವ ಗದರಿಸುವಂತೆ. ಇದೆಲ್ಲ ಆಗಿದ್ದೇ ನಿನ್ನಿಂದ ಕೇಶವ್. ನಿನ್ನನ್ನು ಕಾಪಾಡೋದಕ್ಕೆ ನಿನ್ನೆ ಪಾರ್ಟಿನೇ ಬಿಟ್ಟು ಹೋದ. ಇವತ್ತು ಅವ್ರ ಜೊತೆ ಜಗಳ ಮಾಡ್ಕೊಂಡು ಕೈ ಮುರಿದ್ಕೊಂಡು ಬಂದಿದ್ದಾನೆ ಧ್ವನಿ ಏರಿಸಿದಳು ಶಕ್ತಿ ಕೇಶವನ ಮೇಲೆ ಕೋಪಗೊಂಡು. ಕೇಶವ ಸ್ತಬ್ಧನಾದ. ಶಕ್ತಿ ಗಟ್ಟಿಯಾಗಿ ಎಂದ ಶಿವ. ಅವನನ್ನೇ ನೋಡಿದಳು ಶಕ್ತಿ. ಅವನಿಗೇನಾದರೂ ಅಂದರೆ ನಾನು ಸುಮ್ಮನಿರೋದಿಲ್ಲ. ಇದರಲ್ಲಿ ಅವನ ತಪ್ಪೇನಿಲ್ಲ. ನಿನ್ನೆ ಅವನ ಜಾಗದಲ್ಲಿ ಯಾರೇ ಇದ್ದಿದ್ರೂ ನಾನು ಹೋಗ್ತಿದ್ದೆ ಎಂದ ಶಿವ ಕೋಪಗೊಂಡ ಅವಳ ಮೇಲೆ. ಅವಳಿಗೇನೋ ವಾದಿಸಲಾಗಲಿಲ್ಲ ಮತ್ತೆ ಅವನ ಜೊತೆ. ಮೇಲೆದ್ದವಳು ಕಾರ್ ಕೀ ಹಿಡಿದು ನಡೆದುಬಿಟ್ಟಳು. ಸಾರಿ ಕೇಶು, ಅವಳ ಮಾತನ್ನ ಮನಸ್ಸಿಗೆ ತಗೋಬೇಡ ನೀನು ಎಂದ ಶಿವ ಕೇಶವನನ್ನು ನೋಡುತ್ತ. ಪರವಾಗಿಲ್ಲ ಶಿವ, ನಿನಗೆ ನೋವಾಗಿದೆ ಅನ್ನೋ ಕೋಪದಲ್ಲಿ ಮಾತಾಡಿದಾಳೆ ಅವಳು ಅಷ್ಟೇ ಎಂದ ಕೇಶವನಿಗೆ ಬೇಸರವಾಗಿದ್ದು ನಿಜವೇ. ಬಾ ಹೋಗೋಣ ಎಂದ ಶಿವ ಕೇಶವನ ಜೊತೆ ನಡೆದ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.